ಎಲ್ಲರಿಗೂ ನನ್ನ ನಮಸ್ಕಾರಗಳು. F A two model question paper with answers ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡು ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯನ್ನು ನಾವು ತೆಗೆದುಕೊಳ್ಬೇಕಾಗಿರುತ್ತೆ. ಹಾಗಾಗಿ ಈ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡಕ್ಕೆ ಸಂಬಂಧಪಟ್ಟಿರುವಂತೆ ಪ್ರಶ್ನೆ ಪತ್ರಿಕೆ ಹಾಗೂ ಇದರ ಉತ್ತರಗಳು. ತರಗತಿ ಏಳನೇ ವಿಷಯ ಗಣಿತ. ಈಗಾಗಲೇ ಆರು, ಎಂಟು, ಒಂಬತ್ತು ಮತ್ತು ಹತ್ತು ಎಲ್ಲ ತರಗತಿಗಳ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಅದರ ಜೊತೆಗೆ ಉತ್ತರಗಳ ವಿಡಿಯೋವನ್ನು ಮಾಡಿದ್ದೇನೆ. ಇಂದು ಮಾಡುವಂಥದ್ದು ತರಗತಿ ಏಳನೇ ವಿಷಯ ತರಗತಿಗೆ ಸಂಬಂಧಪಟ್ಟಿರುವಂತಹ ನಾನು ಈ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಪ್ರಶ್ನೆ ಪತ್ರಿಕೆನ ಮೊದಲು ನೋಡೋಣ, ನಂತರ ಅದರ ಉತ್ತರಗಳನ್ನು ನೋಡೋಣ. ಮತ್ತು ಇದರ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಡಲಾಗುತ್ತದೆ. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡು ಪ್ರಶ್ನೆ ಪತ್ರಿಕೆ ಒಂದು ಘಟಕ ಯಾವ ತೆಗೆದುಕೊಂಡಿದ್ದೇನೆ ಅಂದ್ರೆ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಒಂದು ಘಟಕ, ದತ್ತಾಂಶಗಳ ನಿರ್ವಹಣೆ, ತ್ರಿಭುಜ ಮತ್ತು ಅದರ ಗುಣಗಳು. ಈ ಘಟಕಗಳನ್ನು ತೆಗೆದುಕೊಳ್ಳಿಕ್ಕೆ ಇಲಾಖೆಯವರೇ ಬಿಟ್ಟಿರುವಂತಹ ಒಂದು ವಾರ್ಷಿಕ ಪಠ್ಯ ವಿಭಜನೆ ಅದಲ್ಲ, ಆ ಒಂದು ವಾರ್ಷಿಕ ಪಠ್ಯ ವಿಭಜನೆಯ ಪ್ರಕಾರ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಈ ಘಟಕಗಳನ್ನು ನಾವು ಬೋಧನೆ ಮಾಡಬೇಕಾಗಿರುತ್ತೆ. ಹಾಗಾಗಿ ಈ ಘಟಕಗಳನ್ನ ಬೋಧನೆ ಮಾಡಬೇಕಂದ್ರೆ ಈ ಘಟಕಗಳಿಗೆ ಸಂಬಂಧಪಟ್ಟಿರುವಂತೆ ನಾವು ಎಫ್ ಎ ಟು ಪರೀಕ್ಷೆಯನ್ನು ತೆಗೆದುಕೊಳ್ಬೇಕಾಗಿರುತ್ತೆ. ಹೀಗಾಗಿ ಆ ಒಂದು ಇಲಾಖೆ ಬಿಟ್ಟಿರುವಂತಹ ವಾರ್ಷಿಕ ಪಠ್ಯ ವಿಭಜನೆಗಳ ಆಧಾರದ ಮೇಲೆ ಈ ಘಟಕಗಳನ್ನು ತೆಗೆದುಕೊಂಡು ನಾನು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಎಫ್ ಎ ಟು ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಾಡ್ತಾ ಇದ್ದೀನಿ. ಈಗ ತರಗತಿ ವಿಷಯ ಗಣಿತ, ತರಗತಿ ಏಳು, ಸಮಯ ನಲವತ್ತೈದು ನಿಮಿಷ, ಅಂಕಗಳು ಇಪ್ಪತ್ತು. ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಒಂದು ಅಂಕದ ಎರಡು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳಿಲ್ಲಿ ಎರಡು. ಒಂದನೇ ಪ್ರಶ್ನೆ zero point zero five into seven ಇದರ ಗುಣಲಬ್ಧ ಇವುಗಳಲ್ಲಿ ಯಾವುದು? ಎ ಬಿ ಸಿ ಡಿ ಅನ್ನುವಂಥ ನಾಲ್ಕು ಉತ್ತರಗಳನ್ನು ಕೊಡಲಾಗಿದೆ. ಇದರ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಇದಕ್ಕೆ ಬರೀತಕ್ಕಂಥ. ಎರಡನೇ ಪ್ರಶ್ನೆ ನಾಲ್ಕು ಮೂರು ಎಂಟು ಐದು ಏಳು ಈ ದತ್ತಾಂಶಗಳ ವ್ಯಾಪ್ತಿಯನ್ನ ಕಂಡುಹಿಡಿಬೇಕು. ಎ ಆಪ್ಷನ್ ಎಂಟು, ಬಿ ಇದು ಮೂರು, ಸಿ ಇದು ಐದು, ಡಿ ಇದು ನಾಲ್ಕು ಅನ್ನುವಂಥ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಇದು ಕೂಡ ಒಂದು ಅಂಕದ ಪ್ರಶ್ನೆಗಳಿರ್ತವೆ. ಎರಡು ಪ್ರಶ್ನೆಗಳು ಎರಡು ಅಂಕಗಳು. ತ್ರಿಭುಜ ಎಂದರೇನು ಅಂತ ಮೂರನೇ ಪ್ರಶ್ನೆ. ನಾಲ್ಕನೇದು ತ್ರೀ ಇಂಟು ಇದೆ ಮೂರು ಗುಣಿಲೆ ಐದು ಪೂರ್ಣಾಂಕ ಒನ್ ಬೈ ಫೈವ್ ಅನ್ನು ಗುಣಿಸಿ ಮಿಶ್ರ ಭಿನ್ನ ರಾಶಿಯ ಬರೆಯಿರಿ ಅಂತ ಇದೆ ಉತ್ತರ ಪ್ರಶ್ನೆ. ಇನ್ನು ಮೂರನೇ ಪ್ರಶ್ನೆಯನ್ನ ನೋಡಿ, ಎರಡು ಅಂಕದ ಪ್ರಶ್ನೆಗಳು, ಮೂರು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಆರು. ಐದನೇ ಪ್ರಶ್ನೆ, ಎರಡನೇದ ಮೂರನೇದರಲ್ಲಿ ಐದನೇ ಪ್ರಶ್ನೆ, ಒಂದು ವಾಹನವು ಎರಡು ಪಾಯಿಂಟ್ ನಾಲ್ಕು ಲೀಟರ್ ಪೆಟ್ರೋಲ್ ಬಳಸಿ ನಲವತ್ಮೂರು ಪಾಯಿಂಟ್ ಎರಡು ಕಿಲೋಮೀಟರ್ ದೂರ ಕ್ರಮಿಸುತ್ತದೆ. ಅದು ಒಂದು ಲೀಟರ್ ಪೆಟ್ರೋಲ್ ಎಷ್ಟು ದೂರವನ್ನು ಕ್ರಮಿಸುತ್ತದೆ ಅಂತ ಕಂಡುಹಿಡಿಬೇಕು. ಆರನೇ ಪ್ರಶ್ನೆ, ಈ ದತ್ತಾಂಶದ ಮಧ್ಯಾಂಕ ಮತ್ತು ರೂಢಿ ಬೆಲೆಯನ್ನ ಕಂಡುಹಿಡಿಯಿರಿ ಅಂತಿದೆ. ಇಲ್ಲಿ ಬೆಲೆಗಳನ್ನ ದತ್ತಾಂಶಗಳನ್ನ ಕೆಳಗಡೆ ಕೊಡಲಾಗಿದೆ. ಏಳನೇ ಪ್ರಶ್ನೆ, ಮುಂದಿನಗಳು ಯಾವುದು ಲಂಬಕೋನ ತ್ರಿಭುಜದ ಬಾಹುಗಳಾಗಬಹುದು? ಎರಡು ಪಾಯಿಂಟ್ ಐದು ಸೆಂಟಿಮೀಟರ್, ಆರು ಪಾಯಿಂಟ್ ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್, ಎರಡು, ಎರಡು ಮತ್ತು ಐದು ಸೆಂಟಿಮೀಟರ್ ಅನ್ನುವಂಥದ್ದು.
ಇನ್ನು ನಾಲ್ಕನೇ ಪ್ರಶ್ನೆ ಮೂರು ಅಂಕದ ಎರಡು ಪ್ರಶ್ನೆಗಳಿದ್ದು ಆ ಪ್ರಶ್ನೆ ಏಳನೇ ಪ್ರಶ್ನೆಯನ್ನು ನೋಡೋಣ. ಮುಂದೆ ನೀಡಿರುವ ಚಿತ್ರಗಳಲ್ಲಿ ಗೊತ್ತಿಲ್ಲದ ಬಾಹ್ಯ ಕೋನ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಿರಿ. ಇದು ಬಾಹ್ಯ ಕೋನ ಅಂತ ಅಲ್ಲ, ಗೊತ್ತಿಲ್ಲದ ಕೋನ, ಗೊತ್ತಿಲ್ಲದ ಕೋನ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಆಗಬೇಕು. ಇದು ಗೊತ್ತಿಲ್ಲದ ಕೋನ, ಗೊತ್ತಿಲ್ಲದ ಕೋನ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ. ಅಂದ್ರೆ ಈ ಚಿತ್ರದಲ್ಲಿ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಿರಿ ಅಂದ್ರೆ ಇಲ್ಲಿ ಎಕ್ಸ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಎಕ್ಸ್ ಅಂತ ಕೊಟ್ಟಿದ್ದಾರಲ್ಲ, ಈ ಎಕ್ಸ್ ನ ಬೆಲೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಎಕ್ಸ್ ನ ಬೆಲೆ, ಇಲ್ಲಿ ಕೊಟ್ಟಿರುವಂತ ಈ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಬೇಕಂದ್ರೆ ತ್ರಿಭುಜದಲ್ಲಿ ಎರಡು ಕೋನಗಳನ್ನ ಕೊಟ್ಟು ಒಂದು ಇನ್ನೊಂದು ಮೂರನೇ ಕೋನವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಾಗಾಗಿ ಗೊತ್ತಿಲ್ಲದ ಕೋನ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನ ಇಲ್ಲಿ ಸ್ವಲ್ಪ ಬದಲಾವಣೆಯನ್ನ ಮಾಡ್ಕೊಳ್ಳಿ. ಇನ್ನು ಎಂಟನೇ ಪ್ರಶ್ನೆ, ಲಿಪಿಕಾ ಒಂದು ಪುಸ್ತಕವನ್ನು ಪ್ರತಿದಿನ ಒಂದು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು ಗಂಟೆ ಓದೋಳು. ಅವಳು ಪೂರ್ತಿ ಪುಸ್ತಕವನ್ನು ಆರು ದಿನಗಳಲ್ಲಿ ಓದೋಳು. ಪುಸ್ತಕ ಓದಲು ಅವರಿಗೆ ಅಗತ್ಯವಿರುವ ಒಟ್ಟು ಗಂಟೆಗಳು ಎಷ್ಟು ಅಂತ ಪ್ರಶ್ನೆ ಇದೆ. ಇನ್ನು ಐದನೇ ಪ್ರಶ್ನೆಯಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ನಾಲ್ಕು. ಇಲ್ಲಿ ಹತ್ತನೇ ಪ್ರಶ್ನೆ, ಮುಂದೆ ನೀಡಿರುವ ತರಗತಿ ಮೌಲ್ಯಮಾಪನದ ಅಂಕಗಳಿಗೆ ಕೋಷ್ಟಕವನ್ನು ರಚಿಸಿ ಅಂತ ಇಲ್ಲಿ ಇಲ್ಲಿ ಬೆಲೆಗಳನ್ನ ತರಗತಿಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಅಂಕಗಳನ್ನ ಕೊಟ್ಟಿದ್ದಾರೆ. ಯಾವ ಸಂಖ್ಯೆಯು ಅತ್ಯಂತ ದೊಡ್ಡದಾಗಿದೆ ಅಂತ ಪ್ರಶ್ನೆ ಇದೆ, ಯಾವ ಸಂಖ್ಯೆ ಅತ್ಯಂತ ಚಿಕ್ಕದಾಗಿದೆ ಅಂತಿದೆ, ದತ್ತಾಂಶಗಳ ವ್ಯಾಪ್ತಿ ಏನಂತಿದೆ, ಅಂಕಗಣಿತದ ಸರಾಸರಿಯನ್ನ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಒಟ್ಟು ಇದು ನಾಲ್ಕು ಅಂಕಗಳಿಗಾಗಿ ನೀಡಿರುವಂತ ಒಂದು ಪ್ರಶ್ನೆ. ಈಗ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಉತ್ತರ ಪತ್ರಿಕೆಯನ್ನು ನೋಡೋಣ. ಈಗಾಗಲೇ ಮೇಲ್ಗಡೆ ಪ್ರಶ್ನೆಯನ್ನು ಓದಿದ್ದೀನಿ. ಜೀರೋ ಪಾಯಿಂಟ್ ಜೀರೋ ಫೈವ್ ಅನ್ನುವಂಥದ್ದು, ಇದಕ್ಕೆ ಎಷ್ಟರಿಂದ ಗುಣಾಕಾರ ಮಾಡಬೇಕಾಗಿದೆ? ಏಳರಿಂದ ಗುಣಾಕಾರ. ಆಗ ಏಳು ಐದ್ಲೆ ಮೂವತ್ತೈದು, ಕ್ಯಾರಿ ತ್ರೀ ಉಳಿತು, ಏಳು ಸೊನ್ನೆಲೆ ಸೊನ್ನೆ, ಸೊನ್ನೆಗೆ ಮೂರು ಕೂಡಿಸ್ರು ಮೂರು, ಮತ್ತೆ ಏಳು ಸೊನ್ನೆಲೆ ಸೊನ್ನೆ ಅಂದ್ರೆ ದಶಮಾಂಶ ಮುಂದೆ ಎರಡು ಗಂಟೆ ಎರಡು ಇವೆ. ಹಾಗಾಗಿ ಎರಡು ಆದ ನಂತರ ದಶಮಾಂಶ ಅಂದ್ರೆ ಸರಿಯಾದ ಉತ್ತರ ಬಿ ಇದು ಜೀರೋ ಪಾಯಿಂಟ್ ತ್ರೀ ಫೈವ್. ಇನ್ನು ನಾಲ್ಕು ಮೂರು ಎಂಟು ಐದು ಏಳು ಆರು ಈ ದತ್ತಾಂಶಗಳ ವ್ಯಾಪ್ತಿ ಅಂದ್ರೆ ಗರಿಷ್ಠ ಮೌಲ್ಯ ಮೈನಸ್ ಕನಿಷ್ಠ. ಗರಿಷ್ಠ ಎಷ್ಟಿದೆ ಇಲ್ಲಿ? ದೊಡ್ಡ ಸಂಖ್ಯೆ ಎಷ್ಟಿದೆ? ಇವುಗಳಲ್ಲಿ ಎಂಟಿದೆ, ಸಣ್ಣದು ಯಾವ್ದಿದೆ? ಮೂರಿದೆ. ಹಾಗಾಗಿ ಎಂಟರಲ್ಲಿ ಮೂರನ್ನ ಕಳೆದಾಗ ಬಂದಿರುವಂತಹ ಉತ್ತರ ಐದು. ಹಾಗಾಗಿ ಸರಿಯಾದ ಉತ್ತರ ಇಲ್ಲಿ ಸಿ ಇದು ಐದು ಅನ್ನುವಂತ ಉತ್ತರ. ತ್ರಿಭುಜ ಎಂದರೇನು? ಒಂದು ತ್ರಿಭುಜದ ಮೂರು ರೇಖಾಖಂಡಗಳಿಂದ ಆವೃತವಾಗಿರುವ ಸರಳ ಆಕೃತಿಗೆ ನಾವು ತ್ರಿಭುಜ ಅಂತ ಕರಿತೀವಿ. ಅಥವಾ ಮೂರು ಏಕರೇಖಾಗತವಲ್ಲದ ಬಿಂದುಗಳನ್ನು ಸೇರಿಸಿದಾಗ ಉಂಟಾಗುವ ಆಕೃತಿಯನ್ನ ನಾವು ತ್ರಿಭುಜ ಅಂತ ಕರಿತೀವಿ. ಬೇರೆ ಬೇರೆ ರೀತಿಯಲ್ಲಿ ಇದರ ಡೆಫಿನೇಷನ್ ಗಳನ್ನು ಕೊಡ್ಬೋದು, ಆದರೆ ಅರ್ಥ ಎಲ್ಲನೂ ಒಂದೇ. ಮೂರನೇ ಪ್ರಶ್ನೆ ತ್ರೀ ಇಂಟು ಫೈವ್ ಐದು ಪೂರ್ಣಾಂಕ ಒನ್ ಬೈ ಫೈವ್ ಅಂದ್ರೆ ಇಲ್ಲಿ ಮೂರು ಇಂಟು ಮೂರು ಇಂಟು ಐದು ಪೂರ್ಣಾಂಕ ಒನ್ ಬೈ ಫೈವ್ ಅಂದ್ರೆ ಐದಲ್ಲಿ ಇಪ್ಪತ್ತೈದು ಒಂದು ಇಪ್ಪತ್ತಾರು ಭಾಗಿಲೆ ಐದು ಅಂತ ಆಗುತ್ತೆ. ಇದನ್ನಲ್ಲಿ ಬಿಡಿಸಲಾಗಿದೆ. ಐದಲ್ಲಿ ಇಪ್ಪತ್ತೈದು ಒಂದು ಇಪ್ಪತ್ತಾರು ಭಾಗಿಲೆ ಐದು. ಆದ ನಂತರ ಇದ್ರ ಕೆಳಗೇನಿಲ್ಲ ಒಂದಿರುತ್ತೆ. ಛೇದಗಳ ಗುಣಾಕಾರ ಮಾಡಿದಾಗ ಐದು ಒಂದಲೇ ಐದು, ಅಂಶಗಳನ್ನ ಗುಣಾಕಾರ ಮಾಡಿದಾಗ ಎಪ್ಪತ್ತೆಂಟು. ಮತ್ತೆ ಈ ಎಪ್ಪತ್ತೆಂಟನ್ನ ಮಿಶ್ರ ಭಿನ್ನರಾಶಿಯಲ್ಲಿ ಮಾಡ್ಬೇಕಾಯ್ತು, ಮತ್ತೆ ಐದರಿಂದ ಅದನ್ನ ಭಾಗಾಕಾರ ಮಾಡಬೇಕು. ಐದು ಒಂದಲೇ ಐದು ಅನ್ನುವಂಥದ್ದು. ಈಗ ಏಳರಲ್ಲಿ ಐದು ಕಳೆದ್ರೆ ಎರಡು ಉಳಿತು, ಮುಂದಿನ ಎಂಟು, ಏಳು ಐದು ಏಳೆ ಐದು ಏಳೆ ಎಷ್ಟು? ಮೂವತ್ ಐದು ಐದಲೇ ಇಪ್ಪ ಸಾರಿ ಐದು ಐದಲೇ ಇಪ್ಪತ್ತೈದು ಅಂದ್ರೆ ಎಷ್ಟು ಉಳಿತು? ಎಂಟರಲ್ಲಿ ಐದರ ಕಳೆದ್ರೆ ಮೂರು, ಹಾಗಾಗಿ ಹದಿನೈದು ಪೂರ್ಣಾಂಕ ಹದಿನೈದು ಪೂರ್ಣಾಂಕ ಶೇಷ ಮೂರು ಭಾಗಿಲೆ ಐದು ಅನ್ನುವಂತಹ ಸರಿಯಾದ ಉತ್ತರ. ಇನ್ನು ಎರಡು ಅಂಕದ ಪ್ರಶ್ನೆ, ಐದನೇ ಪ್ರಶ್ನೆ, ಒಂದು ವಾಹನವು ಎರಡು ಪಾಯಿಂಟ್ ನಾಲ್ಕು ಲೀಟರ್ ಪೆಟ್ರೋಲ್ ಬಳಸಿ ನಲವತ್ಮೂರು ಕಿಲೋಮೀಟರ್ ದೂರ ಕ್ರಮಿಸುತ್ತದೆ. ಅದು ಒಂದು ಲೀಟರ್ ಪೆಟ್ರೋಲ್ ಎಷ್ಟು ದೂರ ಕ್ರಮಿಸುತ್ತದೆ ಅಂತ ಹೇಳಿದ್ರೆ, ಒಂದು ಲೀಟರ್ ಪೆಟ್ರೋಲ್ ಗೆ ಚಲಿಸಿದ ದೂರ ಅಂದ್ರೆ ನಾವು ಎರಡು ಪಾಯಿಂಟ್ ನಾಲ್ಕು ಲೀಟರ್ ಆದ್ರೆ ಈ ರೀತಿ ಹಾಕೋತಿಲ್ಲ, ಎರಡು ಪಾಯಿಂಟ್ ನಾಲ್ಕು ಲೀಟರ್ಗೆ forty three point two kilometre ಅನ್ನ ಹೋದಾಗ ಒಂದು ಲೀಟರ್ಗೆ ಎಷ್ಟು ಅಂದ್ರೆ one into forty three point two divide by twenty four two point four ಅಂತ ಭಾಗಾಕಾರ ಮಾಡ್ತೀವಲ್ಲ, ನೇರವಾಗಿ ಇಲ್ಲಿ ಭಾಗಾಕಾರ ಮಾಡಲಾಗಿದೆ. ಪಾಯಿಂಟ್ ಪಾಯಿಂಟ್ ಅನ್ನು ತೆಗೆದಾಗ ನಾಲ್ಕುನೂರ ಮೂವತ್ತೆರಡು ಭಾಗಿಲೆ ಇಪ್ಪತ್ತು, ಇದನ್ನ ಭಾಗಾಕಾರ ಮಾಡಿದಾಗ ಹದಿನೆಂಟು ಕಿಲೋಮೀಟರ್ ಅಂತ. ಅಂದ್ರೆ ಒಂದು ಲೀಟರ್ ಪೆಟ್ರೋಲ್ ಎಷ್ಟು ದೂರ ಹೋಗುತ್ತೆ ಅಂತ ನಲ್ ಹದಿನೆಂಟು ಕಿಲೋಮೀಟರ್ ದೂರವನ್ನು ಹೋಗುತ್ತೆ ಅಂತ ಉತ್ತರ. ಆರನೇ ಪ್ರಶ್ನೆ, ಈ ದತ್ತಾಂಶದ ಮಧ್ಯಾಂಕ ಮತ್ತು ರೂಢಿ ಬೆಲೆಯನ್ನು ಕಂಡುಹಿಡಿ. ಮಧ್ಯಾಂಕವನ್ನ ಕಂಡುಹಿಡಿಬೇಕಾಯ್ತು ಅಂದ್ರೆ ಅದನ್ನು ಏರಿಕೆ ಕ್ರಮದಲ್ಲಿ ಬರೀಬೇಕು. ಹಾಗಾಗಿ ಹನ್ನೊಂದು, ಹನ್ನೆರಡು, ಹದಿಮೂರು ಡಬಲ್ ಇದೆ, ಹದಿನಾಲ್ಕು, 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 ಹದಿನಾರು, ಹತ್ತೊಂಬತ್ತು. ಮಧ್ಯಾಂಕ ಅಂದ್ರೆ ಈಗ ಮಧ್ಯಾಂಕ ಅಂದ್ರೆ ನಮ್ಗೆ ಒಟ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಬೆಸ ಸಂಖ್ಯೆ ಇವೆ. ಬೆಸ ಇದ್ದಾಗ ಈ ಕಡೆ ನಾಲ್ಕು ಮತ್ತು ಈ ಕಡೆ ಇರ್ತಕ್ಕಂಥ ನಾಲ್ಕನ್ನ ತೆಗೆದ ಮಧ್ಯದಲ್ಲಿ ಉಳಿದಿರ್ತಕ್ಕಂಥದ್ದು ಅದು ಮಧ್ಯಾಂಕವನ್ನ ಆಗಿರುತ್ತೆ ಅಂತ ಸರಳ ವಿಧಾನದಲ್ಲಿ ಈ ರೀತಿ ಹೇಳ್ಬೋದು. ಅಥವಾ ಎನ್ ಬೈ ಟೂ ಅಂತಕ್ಕಂಥದ್ದು ಅಥವಾ N plus one divide by two ಅನ್ನುವಂಥ ಈ ಸೂತ್ರ ಉಪಯೋಗಿಸ್ತೀವಿ. ಸಮ ಸಂಖ್ಯೆ ಎಷ್ಟಿದ್ದರೆ, ಉದಾಹರಣೆಗೆ ಎಂಟೇ ಇದ್ದು ಅಂದ್ರೆ ಎಂಟು ಭಾಗಿಲೆ ಎರಡನ್ನ ಮಾಡಿ ಅದಕ್ಕೆ ಡಿವೈಡ್ ಬೈ ಮಾಡ್ತೀವಿ. ಇನ್ನ ಬೆಸ ಸಂಖ್ಯೆ ಎಷ್ಟಿತ್ತು ಅಂದ್ರೆ ಅದನ್ನ ಕೂಡಿಸ್ತೀವಿ. ಒಂಬತ್ತು ಇದೆ ಅಂದ್ರೆ ಒಂಬತ್ತು ಪ್ಲಸ್ ಒಂದು ಹತ್ತು, ಹತ್ತು ಭಾಗಿಲೆ ಎರಡು ಅಂದ್ರೆ ಅದು ಐದು, ಐದನೇ ಪ್ರಾಪ್ತಾಂಕ one two three four five, ಐದನೇ ಪ್ರಾಪ್ತಾಂಕ ಅಂತ ಕೂಡ ಬರಿತೀವಿ. ಇನ್ನ ರೂಢಿ ಬೆಲೆ ಮೂ ಹದಿನಾಲ್ಕು ಮೂರು ಬಾರಿ ಅಂದ್ರೆ ಹೆಚ್ಚು ಬಾರಿ ಪುನರಾವರ್ತನೆ ಆಗಿದೆ. ಹಾಗಾಗಿ ಅತಿ ಹೆಚ್ಚು ಬಾರಿ ರಿಪೀಟ್ ಆಗಿರ್ತಕ್ಕಂಥ ಸಂಖ್ಯೆನೇ ರೂಢಿ ಬೆಲೆ ಆಗಿರುತ್ತೆ. ಹಾಗಾಗಿ ಇಲ್ಲಿ ಕೊಟ್ಟಿರೋ ಪ್ರಶ್ನೆಗೆ ರೂಢಿ ಬೆಲೆ ಎಷ್ಟು? ಹದಿನಾಲ್ಕು. ಇನ್ನು ಏಳನೇ ಪ್ರಶ್ನೆ, ಮುಂದಿನವುಗಳಲ್ಲಿ ಯಾವುದು ಲಂಬಕೋನ ತ್ರಿಭುಜ? ಲಂಬಕೋನ ತ್ರಿಭುಜದ ಬಾಹುಗಳನ್ನಾಗಬೇಕಾಯ್ತಂದ್ರೆ ಈ ಒಂದು ಪಾದದ ವರ್ಗ ಮತ್ತು ಲಂಬದ ವರ್ಗ ಇವೆರಡರ ವರ್ಗ ಈ ವಿಕರ್ಣದ ವರ್ಗಕ್ಕೆ ಸಮನಾಗಿರ್ಬೇಕು. ಉದಾಹರಣೆಗೆ ಇಲ್ಲಿ ನಾನು ಸಣ್ಣ ಸಣ್ಣ ಪಾ ದೊಡ್ಡ ಬಾಹು ಯಾವಾಗಲೂ ವಿಕರ್ಣ ಆಗಿರುತ್ತೆ. ನಾನು ಈ ಕಡೆ ಚಿತ್ರವನ್ನು ಹಾಕ್ತಾ ಇದ್ದೀನಿ ನೋಡಿ ಮತ್ತೊಮ್ಮೆ. ಇದು ದೊಡ್ಡ ಬಾಹು ಆಗಿರ್ಬೇಕು ಯಾವಾಗಲೂ, ಒಂದು ಟೂ ಪಾಯಿಂಟ್ ಫೈವ್ ಆಗಿರ್ಬೇಕು, ಇನ್ನೊಂದು ಸಿಕ್ಸ್ ಸೆಂಟಿಮೀಟರ್ ಆಗಿರ್ಬೇಕು. ಇವೆರಡು ಚಿಕ್ಕ ಎರಡು ಬಾಹುಗಳ ವರ್ಗ ಅಂದ್ರೆ ಲಂಬಕೋನ ತ್ರಿಭುಜ ಆಗ್ಬೇಕಾದ್ರೆ ವಿಕರ್ಣ ದೊಡ್ಡದಿರ್ತದೆ, ದೊಡ್ಡ ಬೆಲೆಯನ್ನು ಇಲ್ಲಿ ತಗೋಬೇಕು. ಇವೆರಡರ ವರ್ಗವನ್ನು ಮಾಡಲಾಗಿದೆ. ಟೂ ಪಾಯಿಂಟ್ ಫೈವ್ ವರ್ಗ ಸಿಕ್ಸ್ ಪಾಯಿಂಟ್ ಟೂ ಫೈವ್, ಆರರ ವರ್ಗ ಮೂವತ್ತಾರು, ಸಿಕ್ಸ್ ಪಾಯಿಂಟ್ ಫೈವ್ ವರ್ಗ forty two point two five. ಈಗ ಇವೆರಡೂ ಬಾಹುಗಳ ವರ್ಗಗಳನ್ನ ಕೂಡಿಸಿದಾಗ ನಮಗೆ ಬಂದಿರತಕ್ಕಂಥ ಉತ್ತರ ಫಾರ್ಟಿ ಟೂ ಪಾಯಿಂಟ್ ಫೈವ್ ಇದೆ. ಇವೆರಡೂ ಬಾಹುಗಳಂದ್ರೆ ಈ ಪಾದ ಮತ್ತು ಎತ್ತರಗಳ ವರ್ಗಗಳ ಮೊತ್ತ ಫಾರ್ಟಿ ಟೂ ಪಾಯಿಂಟ್ ಫೈವ್ ಇದೆ. ಅದೇ ರೀತಿ ವಿಕರ್ಣದ ವರ್ಗನು ಫಾರ್ಟಿ ಟೂ ಪಾಯಿಂಟ್ ಫೈವ್ ಇದೆ. ಹಾಗಾದ್ರೆ ಇವೆರಡರ ವರ್ಗಗಳ ಮೊತ್ತ ಇದರ ವರ್ಗಕ್ಕೆ ಸಮನಾಗಿದೆ ಅಂದ್ರೆ ಇದು ಪೈಥಾಗೊರಸನ ಪ್ರಮೇಯದ ಪ್ರಕಾರ ವಿಕರ್ಣದ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುವುದರಿಂದ ಇದು ಲಂಬಕೋನ ತ್ರಿಭುಜದ ಬಾಹುಗಳನ್ನಾಗಲಿಕ್ಕೆ ಸಾಧ್ಯ ಅಂತ ಬರೆಯಲಾಗಿದೆ.
ಇನ್ನು ಎರಡನೇದು ಎರಡು ಎರಡು ನಾ ಐದು ಅಂತಿದೆ. ಎರಡರ ವರ್ಗ ನಾಲ್ಕು, ಎರಡರ ವರ್ಗ ನಾಲ್ಕು, ಐದರ ವರ್ಗ ಇಪ್ಪತ್ತೈದು. ಈಗ ಇವೆರಡರ ವರ್ಗಗಳನ್ನ ಅಂದ್ರೆ ಈ ಲಂಬಕೋನ ತ್ರಿಭುಜದಲ್ಲಿ ಚಿಕ್ಕ ಬಾಹುಗಳನ್ನ ಒಂದು ಪಾದ ಮತ್ತೊಂದು ಎತ್ತರ ಅಂತ ತಗೋಬೇಕು. ದೊಡ್ಡ ಬಾಹು ಇದೇನಾಗಿರ್ಬೇಕು, ಐದಾಗಿರ್ಬೇಕು. ಎರಡರ ವರ್ಗ ಎರಡರ ವರ್ಗ ಮಾಡಿದಾಗ ನಾಲ್ಕು ಪ್ಲಸ್ ನಾಲ್ಕು ಎಂಟಾಯ್ತು. ಐದರ ವರ್ಗ ಮಾಡಿದಾಗ ಇಪ್ಪತ್ತೈದು ಬಂತು. ಈ ಎರಡು ಉತ್ತರಗಳು ಅಂದ್ರೆ ಇವೆರಡರ ವರ್ಗಗಳ ಮೊತ್ತ ಇದ್ರ ವರ್ಗಕ್ಕೆ ಸಮನಾಗಿಲ್ಲ. ಹಾಗಾಗಿ ಇದು ಲಂಬಕೋನ ತ್ರಿಭುಜದ ಬಾಹುಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಉತ್ತರ. ಇನ್ನು ನಾಲ್ಕನೇದು, ಮುಂದೆ ನೀಡಿರುವ ಚಿತ್ರದಲ್ಲಿ ಗೊತ್ತಿಲ್ಲದ, ಇದು ಮೇಲ್ಗಡೆ ತಿದ್ದಲಾಗಿದೆ. ಚಿತ್ರಗಳಲ್ಲಿ ಈಗ ಬಾಹ್ಯ ಬಾಹ್ಯ ಗೊತ್ತಿಲ್ಲದ ಇರಲಿ ಸರಿ, ಈ ಬಾಹ್ಯ ಕೋನವನ್ನು ತೆಗಿಬೇಕು. ಗೊತ್ತಿಲ್ಲದ ಎಕ್ಸ್ ನ ಬೆಲೆಯನ್ನ ಕಂಡಿಡ್ರಿ. ಮುಂದೆ ನೀಡಿರುವ ಚಿತ್ರಗಳಲ್ಲಿ ಗೊತ್ತಿಲ್ಲದ ಎಕ್ಸ್ ನ ಬೆಲೆಯನ್ನ ಕಂಡಿಡ್ರಿ ಅಂದ್ರೆ ಇಲ್ಲಿ ಎಕ್ಸ್ ಬೆಲೆಯನ್ನ ಕಂಡುಹಿಡಿತಕ್ಕಂಥದ್ದು, ಎಕ್ಸ್ ಬೆಲೆ ಕಂಡುಹಿಡಿತಕ್ಕಂಥ. ಈಗಾಗಲೇ ಮೇಲ್ಗಡೆ ಪ್ರಶ್ನೆಯನ್ನ ತಿದ್ದೀನಿ, ಸರಿಪಡಿಸಿದ್ದೀನಿ, ಅಲ್ಲಿ ಕೂಡ ಸರಿಪಡಿಸಿಕೊಳ್ಳಿ. ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಅಂತ ನಮ್ಗೆ ಈಗಾಗಲೇ ಗೊತ್ತದ. ಹಾಗಾಗಿ ಕೋನ ಎ ಬಿ ಸಿ ಮೂರು ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ. ಎ ಕೋನ ಏನಿದೆ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಕೊಟ್ಟಿದ್ದಾರೆ. ಬಿ ಕೋನ ಐವತ್ತು, ಸಿ ಕೋನ ಅರವತ್ತು. ಎಕ್ಸ್ is equal to ಅರವತ್ತು ಪ್ಲಸ್ ಐವತ್ತನ್ನ ಕೂಡಿಸಾಗ ಒಂದೂರ ಹತ್ತು ಪ್ಲಸ್ ಒಂದೂರ ಹತ್ತು ಆ ಕಡೆ ಮೈನಸ್ ಒಂದೂರ ಹತ್ತು ಬಂದಿರತಕ್ಕಂಥ ಉತ್ತರ ಎಪ್ಪತ್ತು ಡಿಗ್ರಿ. ಅದೇ ರೀತಿ ಮೂರು ತ್ರಿಭುಜದ ಈ ಮೂರು ಕೋನಗಳ ಮೊತ್ತ ಒಂದೂರ ಎಂಬತ್ತು, ಪಿ ತೊಂಬತ್ತಿದೆ, ಕ್ಯೂ ಮೂವತ್ತಿದೆ, ಆರ್ ಎಕ್ಸ್ ಇದೆ. ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಬೇಕಾದ್ರೆ ಒನ್ ಏಯ್ಟಿ, ಎರಡನ್ನ ಕೂಡಿಸಾಗ one twenty plus one twenty ಆ ಕಡೆ ಮೈನಸ್ ಒನ್ ಟ್ವೆಂಟಿ, ಇದನ್ನ ಕಳೆದಾಗ ಸಿಕ್ಸ್ಟಿ ಡಿಗ್ರಿ. ತ್ರಿಭುಜದ ಮೂರು ಕೋನಗಳು X plus Y plus Z is equal to one eighty degree. ಇದು ಎಕ್ಸ್ ಅಂದ್ರೆ ಮೂವತ್ತು, ವೈ ಅಂದ್ರೆ ನೂರ ಹತ್ತು, ಜೆಡ್ ಅಂದ್ರೆ ಎಕ್ಸ್ ಇದೆ. ಇವೆರಡನ್ನ ಕೂಡಿಸಾಗ one forty plus one forty ಆ ಕಡೆ ಮೈನಸ್ ಒನ್ ಫಾರ್ಟಿ, ಇಲ್ಲಿ ಕಳೆದಾಗ ಎಷ್ಟು ಬಂತು ನಲವತ್ತು ಡಿಗ್ರಿ ಅನ್ನುವಂತ ಉತ್ತರ. ಇನ್ನ ಕೊನೆಯ ಒಂಬತ್ತನೇ ಪ್ರಶ್ನೆ, ಲಿಪಿಕಾ ಒಂದು ಪುಸ್ತಕವನ್ನು ಪ್ರತಿದಿನ ಇಷ್ಟು ಗಂಟೆಯನ್ನು ಓದ್ತಾಳ, ಆರು ದಿನಕ್ಕ ಅವಳು ಎಷ್ಟು ಗಂಟೆಯನ್ನು ಓದ್ತಾಳ ಅಂದ್ರ ಲಿಪಿಕಾ ಒಂದು ದಿನದಲ್ಲಿ ಪುಸ್ತಕ ಓದುವ ಸಮಯ ಏಳು ಭಾಗಿಲೆ ನಾಲ್ಕು ಅಂದ್ರೇನು, ಇದನ್ನ ಪೂರ್ಣ ಮಿಶ್ರ ಭಿನ್ನರಾಶಿಯನ್ನ ಗುಣಾಕಾರ ಮಾಡಿಕೊಳ್ಳಲಾಗಿದೆ. ನಾಲ್ಕು ಅಂದ್ರೆ ನಾಲ್ಕು ಪ್ಲಸ್ ಮೂರು ಅಂದ್ರೆ ಸೆವೆನ್ ಡಿವೈಡ್ ಬೈ ಫೋರ್ ಅಂತಕ್ಕಂಥದ್ದು. ದೀಪಿಕಾ ಲಿಪಿಕಾ ಆರು ದಿನದಲ್ಲಿ ಓದುವ ಪುಸ್ತಕ ಅಂದ್ರೆ ಎಂಟು ಮಾಡ್ಬೇಕು. ಇವೆರಡನ್ನ ಗುಣಾಕಾರ ಮಾಡಿದಾಗ ಆರು ಏಳೆ ನಲವತ್ತೆರಡು ಭಾಗಿಲೆ ನಾಲ್ಕು, ಎರಡು ಏಳೆ ನಾಲ್ಕು, ಎರಡು ಏಳೆ ನಾಲ್ಕು, ಎರಡು ಒಂದು ಅಂದ್ರೆ twenty one divide by two ಬಂತು. ಈ ಟ್ವೆಂಟಿ ಒನ್ಗೆ ಎರಡರಿಂದ ಭಾಗಿಸಿದಾಗ ಎರಡು ಹತ್ತಲೇ ಇಪ್ಪತ್ತು ಅಂದಾಗ ಎಷ್ಟು ಉಳಿತು, ಒಂದನ್ನ ಉಳಿತು. ಹತ್ತು ಪೂರ್ಣಾಂಕ ಒನ್ ಬೈ ಟೂ ಗಂಟೆ ಅಂದ್ರೆ ಹತ್ತುವರೆ ಗಂಟೆಯನ್ನ ಅವಳು ಓದ್ತಿದ್ದ ಆರು ದಿನದಲ್ಲಿ ಓದ್ತಾಳ ಅನ್ನುವಂತ ಉತ್ತರ. ಇನ್ನು ಮುಂದೆ ನೀಡಿರುವ ತರಗತಿ ಮೌಲ್ಯಮಾಪನ ಅಂಕಗಳಿಗೆ ಕೋಷ್ಟಕವನ್ನು ರಚಿಸಿ ಅಂತ ಹೇಳಿದರೆ ಇಲ್ಲಿ ಒಂದರಿಂದ ಒಂಬತ್ತರವರೆಗೆ ಅಂಕಿಗಳಿವೆ. ಇಲ್ಲಿ ಟ್ಯಾಲಿ ಉದಾಹರಣೆಗೆ ನಾಲ್ಕು ಅಂತ ಬಂತು, ನಾಲ್ಕು ಅಂದ ತಕ್ಷಣ ಇಲ್ಲಿ ಒಂದು ನಾವು ಲೈನ್ ಹಾಕಬೇಕು, ಈ ಕಡೆ ಹಾಕಿನಿ. ಮತ್ತೆ ಆರು ಬಂದಾಗ ಇಲ್ಲೊಂದು ಹಾಕೊಳ್ಬೇಕು, ಈ ಕಡೆ ಈಗಾಗಲೇ ಹಾಕಿದ್ದೀನಿ. ಏಳು ಬಂದಾಗ ಇಲ್ಲಿ ಹಾಕೊಳ್ಬೇಕು. ಈ ರೀತಿ ಎಲ್ಲ ಟ್ಯಾಲಿಗಳನ್ನ ಈ ಗೇ ಇವುಗಳನ್ನ ಹಾಕಿ ಈಗಾಗಲೇ ಮಾಡಿದ್ದೇನೆ. ಇಲ್ಲಿ ಒಂದಂದ್ರೆ ಆವೃತ್ತಿ ಎಷ್ಟಂದ್ರೆ ಒಂದು ಬಾರಿ ರಿಪೀಟ್ ಆಗಿದೆ. ಒಂದು ಅನ್ನೋದು ಸಂಖ್ಯೆ ಒಂದು ಬಾರಿ, ಎರಡು ಅನ್ನೋದು ಎರಡು ಬಾರಿ, ಮೂರು ಒಂದು ಬಾರಿ, ನಾಲ್ಕು ಮೂರು ಬಾರಿ, ಐದು ಐದು ಬಾರಿ, ಆರು ನಾಲ್ಕು ಬಾರಿ, ಏಳು ಎರಡು ಬಾರಿ, ಎಂಟು ಒಂದು ಬಾರಿ, ಒಂಬತ್ತು ಒಂದು ಬಾರಿ. ನಮ್ಮ ಪ್ರಶ್ನೆ ಏನು ಕೇಳಿದರೆ ಯಾವ ಸಂಖ್ಯೆಯು ಅತ್ಯಂತ ದೊಡ್ಡದಾಗಿದೆ ಅಂತ ಕೇಳಿದರೆ ಇಲ್ಲಿ ಕೊಟ್ಟಿರುವ ಅಂಕಗಳಲ್ಲಿ ಅತಿ ಹೆಚ್ಚು ದೊಡ್ಡ ಅಂಕ ಯಾವುದು? ಒಂಬತ್ತು. ಹಾಗಾಗಿ ಇದಕ್ಕೆ ಉತ್ತರ ಅದಕ್ಕ ಒಂಬತ್ತು. ಇನ್ನು ಅದು ಯಾವ ಸಂಖ್ಯೆಯು ಅತ್ಯಂತ ಚಿಕ್ಕದಾಗಿದೆ ಅಂದ್ರೆ ಒಂದು ಅನ್ನುವಂಥದ್ದು. ಯಾಕಂದ್ರೆ ಇವುಗಳಲ್ಲಿ ಚಿಕ್ಕದಾಗಿರ್ತಕ್ಕಂಥ ಸಂಖ್ಯೆ ಯಾವುದು? ಒಂದು. ಹಾಗಾಗಿ ದೊಡ್ಡದು ಒಂಬತ್ತು, ಚಿಕ್ಕದು ಒಂದು. ಅಂದ್ರೆ ವ್ಯಾಪ್ತಿ ಅಂದ್ರೆ ಗರಿಷ್ಠ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ ಇದೆ. ಗರಿಷ್ಠ ಒಂಬತ್ತಿದೆ, ಕನಿಷ್ಠ ಒಂದಿದೆ. ಒಂಬತ್ತರಲ್ಲಿ ಒಂದು ಕಳೆದ ವ್ಯಾಪ್ತಿ ಎಷ್ಟು ಬಂತು? ಎಂಟು. ಸರಾಸರಿ ಅಂದ್ರೆ ಒಟ್ಟು ಮೌಲ್ಯ ಭಾಗಿಲೆ ಆ ಒಟ್ಟು ಸಂಖ್ಯೆಗಳು. ಒಟ್ಟು ಮೌಲ್ಯ ಅಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ಆರು ಇವೆಲ್ಲವುಗಳನ್ನ ಇಲ್ಲಿ ಕೂಡಿಸಲಾಗಿದೆ. ನಾಲ್ಕು ಆರು ಏಳು ಐದು ಇವೆಲ್ಲವುಗಳನ್ನ ಕೂಡಿಸಿ ಡಿವೈಡ್ ಬೈ ಸಂಖ್ಯೆಗಳು ಎಷ್ಟಿವೆ ಅಂದ್ರೆ ಇಪ್ಪತ್ತಿವೆ. ಹಾಗಾಗಿ ಇಲ್ಲಿ ಇಪ್ಪತ್ತು ಅಂತಕ್ಕಂಥ ಬಂದಿರುತ್ತೆ. ಈಗ ಇವೆಲ್ಲವುಗಳನ್ನ ಕೂಡಿಸಿದ ನೂರಾಯ್ತು, ಕೆಳಗೆ ಇಪ್ಪತ್ತು, ಇಪ್ಪತ್ತು ಅಂದ್ರೆ ಇಪ್ಪತ್ತೈದು ನೂರು ಅಂದ್ರೆ ಸರಾಸರಿ ಎಷ್ಟು ಬಂತು? ಐದು ಅನ್ನುವಂತ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ಈ ಆರರಿಂದ ಹತ್ತನೇ ತರಗತಿವರೆಗೆ ಎಲ್ಲ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತ ಎಲ್ಲ ಚಟುವಟಿಕೆಗಳನ್ನ ಜೊತೆಗೆ ಈ ಆರು ಏಳಕ್ಕೆ ನಾನು ಈ ಒಂದು ಎಫ್ ಎ ಒನ್ ಮತ್ತು ಎಫ್ ಎ ಟು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಒಂದು ಮತ್ತು ಎರಡರ ಮಾದರಿ ಪ್ರಶ್ನೆ ಪತ್ರಿಕೆ ಜೊತೆಗೆ ಉತ್ತರ ಪತ್ರಿಕೆಯನ್ನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ನಾನು ಮತ್ತೆ ಮುಂದೆ ಮಾಡಿರುವ ವಿಡಿಯೋಗಳನ್ನ ತಮಗೆ ನೋಟಿಫಿಕೇಶನ್ ಅನ್ನು ಬರಬೇಕಾಗಿತ್ತು ಅಂದ್ರೆ ದಯವಿಟ್ಟು ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.